ರಾಜ್ಯಾದ್ಯಂತ ರೈತರಿಗೆ ಮೇಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರಾಜ್ಯ ರೈತ ಸಂಘ ಆಗ್ರಹಿಸಿತು. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ 2 ತಿಂಗಳಲ್ಲಿ 2 ಬಾರಿ ಮನವಿ ಸಲ್ಲಿಸಿದರೂ ಕೂಡ ಈ ರಾಜ್ಯ ಸರ್ಕಾರ 2 ತಿಂಗಳ ಕಳೆದರೂ ಮೆಕ್ಕೆಜೋಳ ಬೆಂಬಲ ಬೆಲೆ ಘೋಷಣೆ ಮಾಡಲಿಲ್ಲ. ಇವರು ರಾಜ್ಯದ ರೈತರು ಬೆನ್ನೆಲುಬು ಎನ್ನುತ್ತಾರೆ. ಇವರು ರಾಜ್ಯದ ರೈತರ ಬೆನ್ನೆಲುಬನ್ನು ಎನ್ನುವವರು ರಾಜ್ಯದ ರೈತರಿಗೆ ಸಿಜ್ಜನಿಗೆ ತಕ್ಕಂತೆ ಮೆಕ್ಕೆಜೋಳದ ಬೆಂಬಲ ಬೆಲೆ ಘೋಷಣೆ ಮಾಡಿ ರಾಜ್ಯದ ರೈತರಿಗೆ ಖರೀದಿ ಕೇಂದ್ರ ಯಾಕೆ ಪ್ರಾರಂಭಿಸಬಾರದು? ಇವರು ರಾಜ್ಯದ ರೈತರು ಬೆಳೆದ ಮೆಕ್ಕೆಜೋಳವನ್ನು ಎಲ್ಲಾ ಖಾಸಗಿ ಮಾರುಕಟ್ಟೆಯಲ್ಲಿ ಅಡ್ಡ ದುಡ್ಡಿಗೆ ಮಾರಾಟ ಮಾಡಿದ ಮೇಲೆ ಈ ಸರ್ಕಾರ ಬೇಕಾಬಿಟ್ಟಿ ಖರೀದಿ ಕೇಂದ್ರ ಪ್ರಾರಂಭಿಸಿದರೆ ಈ ರಾಜ್ಯದ ರೈತರಿಗೆ ಏನು ಪ್ರಯೋಜನ ಇಲ್ಲ ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಇವರು ಆಗ್ರಹಿಸಿದರು. ರೈತರು ಮೆಕ್ಕೆಜೋಳ ಮಾರಾಟದ ಸಿಜ್ಜನ್ನು ಇಂತಹ ಸಿಜ್ಜನಿಗೆ ಮೆಕ್ಕೆಜೋಳಕ್ಕೆ ಸರ್ಕಾರ ಪ್ರತಿ ಕ್ವಿಂಟಲ್ಗೆ 4,000 ರಿಂದ 5,000 ರೂಪಾಯಿ ಅಂತೆ ಒಬ್ಬ ರೈತರಿಂದ 20 ರಿಂದ 25 ಕ್ವಿಂಟಲ್ ಮೆಕ್ಕೆಜೋಳವನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಿದರೆ ರಾಜ್ಯದ ರೈತರಿಗೆ ಅನುಕೂಲ ಆಗುತ್ತದೆ. ಈಗಾಗಲೇ ಕುಕನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗದ ರೈತರು ಬರದ ಛಾಯೆಗೆ ಹಿಂದಿನ ವರ್ಷ ಹಾಳಾಗಿದ್ದು, ಈ ವರ್ಷ ರೈತರಿಗೆ ಮುಂಗಾರು ಮಳೆರಾಯನ ಕೃಪೆ ಆಶೀರ್ವಾದದಿಂದ ರೈತರು ಹಿಂದಿನ ವರ್ಷದ ಹಳೆಸಾಲ ತೀರಿಸಿಕೊಳ್ಳುವ ಸಲುವಾಗಿ ಖುಷಿಯಿಂದ ರೈತರು ಮೆಕ್ಕೆಜೋಳ ಇತರೆ ಬೆಳೆಗಳನ್ನು ಬೆಳೆದಿದ್ದು, ಈ ವರ್ಷ ಹಿಂಗಾರು ಮಳೆ ಸತತವಾಗಿ ಸುರಿದ ಹಿನ್ನೆಲೆಯಲ್ಲಿ ಕಟಾವಿಗೆ ಬಂದ ಮೆಕ್ಕೆಜೋಳ ನೀರು ಪಾಲಾಗಿ ಹಾಳಾಗಿದ್ದು ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಹಾಳಾಗಿದ್ದರೂ ಸಹ ಹಾಳಾದ ಬೆಳೆಗಳಿಗೆ ಈ ಸರ್ಕಾರ ರೈತರಿಗೆ ಪರಿಹಾರ ಕೊಡಲಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ, ಹಾಳಾದ ಬೆಳೆಗೆ ಪರಿಹಾರ ಕೊಡಬೇಕು. ಜೊತೆಗೆ ಅಳಿಯುಳಿದ ಮೆಕ್ಕೆಜೋಳದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರಿಗೆ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು. ವರದಿ AR Kolur news 91 Koppal.
ಸರ, ಈ ವರ್ಷ ಮೆಕ್ಕೆಜೋಳ ಮುಂಗಾರಿ ಮಳೆ ಚಲೋ ಆಯ್ತು, ಹಾಕಿದ್ವಿ. ಸಾಲ ಸೂಲ ಮಾಡಿ ಈ ವರ್ಷ ಏಟ್ರ ಏಟ್ ರಾಶಿ ಮಾಡ್ಕೊಂಡ್ವಿ. ಅದು ಮಾರ್ಕೆಟ್ನಾಗ ಬೆಲೆ ಇಲ್ಲ. ಈಗ 1900ರಿಂದ 2100 ತನಕ ಕೇಳ್ತಾರೆ ರೈತರು. ಸಾಲ ಸೂಲ ಮಾಡಿ ಎಲ್ಲ ನಾವು ಬಾಳೆ ಹಾಳಾಗ್ಬಿಟ್ಟವು. ಹಿಂಗಾರಿ ಮಳೆ ಬಂದೂ ಮೆಕ್ಕೆಜೋಳ ನೀರಾಗಿ ಅರ್ಧಕ್ಕೆ ಅರ್ಧ ಬೆಳೆ ತೆಗೆದ್ರೆ ಅರ್ಧ ಬೆಳೆ ನೀರಾಗ ಪಾಲಾಗಿ ಹಾಳಾಗಿ ಹೋಗೈತಿ. ಈಗ ಹಿಂದಿನ ವರ್ಷನೂ ಮಳೆ ಆಗಿ ಹಾಳಾಗೈತಿ. ಈ ವರ್ಷನೂ ಹಿಂಗಾರಿ ಮಳೆ ಆಗಿ ಹಾಳಾಗಿ ಈ ಸರ್ಕಾರ ಇವತ್ತು 4,000ರಿಂದ 5,000 ರೂಪಾಯಿ ತನಕ ಬೆಂಬಲ ಬೆಲೆ ಕೊಡ್ಬೇಕಂದು ನಾವು 2 ತಿಂಗಳಿಂದ ಮನವಿ ಸಲ್ಲಿಸಿದ್ವಿ ಸರ್ಕಾರಕ್ಕೆ. ಈ ಸಲನೂ ಮೊನ್ನೆ ಒಂದು ಎರಡನೇ ಬಾರಿ ಮನವಿ ಸಲ್ಲಿಸಿದ್ವಿ. ಇವತ್ತು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿದ್ವಿ. ಇವತ್ತಿನವರೆಗೆ ಆದ್ರೂ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ. ಇವತ್ತು 4,000ರಿಂದ 5,000 ರೂಪಾಯಿ ತನಕ ಬೆಂಬಲ ಬೆಲೆ, ಒಂದು ಕ್ವಿಂಟಲ್ಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಒಬ್ಬ ರೈತರಿಗೆ 20ರಿಂದ 25 ಕ್ವಿಂಟಲ್ ರೀತಿ ತಗೋಬೇಕು ಎಂದು ನಾವು ರೈತರಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪಗಳು ನಾವು ಮನವಿ ಮಾಡ್ಕೊಂಡಿದ್ದೀವಿ ಸರ್.